ಅವ್ವ ಅವ್ವ ಬಾರ, ಎಲ್ಲಿದೆಯಾ?
ಬಾರಪ್ಪ ಮೈಲ, ಯಾಕೆ ಇಷ್ಟೊಂದು ಅವಸರದಿಂದ ಕರೀತಾ ಇದ್ದೀಯಪ್ಪ?
ಅವ್ವ, ಇವತ್ತು ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಇದೇ ಗೋಕಾಕ ಗ್ರಾಮದಲ್ಲಿ ಗ್ರಾಮ ದೇವತೆಯ ಜಾತ್ರಾ ನಿಮಿತ್ತವಾಗಿ ಟಗರಿನ ಕಾಳಗವನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಪ್ರಥಮ ಬಹುಮಾನ ಎಷ್ಟು ಇಟ್ಟಿದ್ದಾರೆ ಗೊತ್ತೇನವ? ಒಂದು ಲಕ್ಷದ ಒಂದು ರೂಪಾಯಿ. ಏನ್ ಹೇಳವ? ಒಂದು ಲಕ್ಷದ ಒಂದು ರೂಪಾಯಿ ಇಟ್ಟಿದಾರ.
ಏನು, ಒಂದು ಲಕ್ಷದ ಒಂದು ರೂಪಾಯಿನಾ? ಅಷ್ಟೊಂದು ದೊಡ್ಡ ಬಹುಮಾನ ಇಟ್ಟಿದ್ದಾರೆ ಏನಪ್ಪ?
ಹೌದಮ್ಮ, ಓಪನ್ ಟಗರಿನ ಕಾಳಗ. ಆ ಮೈದಾನಕ್ಕೆ ಈ ಊರ ಯಜಮಾನ ಇಳಕಲಿಗೆ ಹೋಗಿ ಸೋಲಿಲ್ಲದ ಸರ್ದಾರ್ ಎಂಬ ಟಗರವನ್ನು ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ತೆಗೆದುಕೊಂಡು ಬಂದಿದ್ದಾನೆ.
ಹಾಗಾದ್ರೆ ಅದ್ರಲ್ಲಿ ನಮ್ಮ ಮೈಲಾರಿನ ಬಿಡುವುದು ಸರಿ ಅಲ್ಲ ಅಂತ ನನಗನಿಸ್ತಿದೆ ಬಿಡಪ್ಪ.
ಯಾಕವ, ಈ ಊರ ಯಜಮಾನ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಕೊಟ್ಟು ಟಗರವನ್ನು ತಂದಿದ್ದಾನೆ. ನಮ್ಮ ಮೈಲಾರಿಯನ್ನ ಅಲ್ಲಿಗೆ ಬಿಟ್ಟರೆ ಅದಕ್ಕೆ ಜಯ ಆಗುದಿಲ್ಲ ಅಂತ ತಿಳಿದುಕೊಂಡಿದ್ದೀಯೇನವ? ಅವ, ಈ ಊರ ಯಜಮಾನ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಅಲ್ಲ, ಎಂಟು ಲಕ್ಷದ ಎಂಬತ್ತು ಸಾವಿರ ತೆಗೆದುಕೊಂಡು ಬರ್ಲ ಅವನ ಅವನ ನನ್ನ ಮೈಲಾರಿಯ ಮನದಟ್ಟವಾದ ಹೊಡೆತಕ್ಕೆ ಆ ಯಜಮಾನ ಟಗರು ಕೇವಲ ಮೂರೇ ಮೂರು ಹೊಡೆತಕ್ಕೆ ಮನೆ ಬಿಟ್ಟು ಮೈದಾನ ಬಿಟ್ಟು ಮನೆ ಸೇರಬೇಕವ ಅಂತ ಏಟು ಕೊಡುತ್ತೆ ನನ್ನ ಮೈಲಾರಿ.
ಪಾ, ಗಂಡೆದೆ ಗಂಡು ಅಂದ್ರೆ ನೀನು ಮಗ, ಟಗರಿಗೆ ಎದುರಾಳಿ ತಕ್ಕ ಟಗರು ಅಂದ್ರೆ ಅದು ನಮ್ಮ ಮೈಲಾರಿ. ಒಟ್ಟಿನಲ್ಲಿ ನೀನು ನಿನ್ನ ತಂದೆಯಂತೆ ಹಠವಾದಿಯಪ್ಪ, ಹಠವಾದಿ.
ತಂದೆ? ಅವ ಯಾರವ ನನ್ನ ತಂದೆ?
ನಿನ್ನ ತಂದೆ
ಹೇಳವ ಹೇಳು, ನನ್ನ ಜನ್ಮಕ್ಕೆ ಕಾರಣೀಭೂತನಾದ ನನ್ನ ತಂದೆ ಯಾರು, ಎಲ್ಲಿದ್ದಾನೆ? ಮೊನ್ನೆ ಇದೇ ಪ್ರಶ್ನೆಯನ್ನು ಈ ಊರ ಯಜಮಾನ ಕೇಳಿ ನನ್ನ ಬಾಯನ್ನು ಕಟ್ಟಿ ಹಾಕಿಬಿಟ್ಟನವ, ಕಟ್ಟಿ ಹಾಕಿಬಿಟ್ಟ. ನನ್ನ ಜನ್ಮಕ್ಕೆ ಕಾರಣೀಭೂತನಾದ ನನ್ನ ತಂದೆ ಎಲ್ಲಿದ್ದಾನವ?
ನಿನ್ನ ತಂದೆ ಎಲ್ಲಿದ್ದಾರಪ್ಪ? ನಿನ್ನ ತಂದೆ ನೆಪ್ಪಿ ತಪ್ಪಿ ಇಪ್ಪತ್ತೈದು ವರ್ಷಗಳು ಆಗಿ ಹೋಯ್ತು.
ಏನು, ನನ್ನ ತಂದೆಯ ನೆನಪು ತಪ್ಪಿ ಇಪ್ಪತ್ತೈದು ವರ್ಷವಾಯ್ತಾ?
ಅಮ್ಮ, ನನ್ನ ತಂದೆ ನಿನ್ನ ಬಿಟ್ಟು ಹೋಗೋದಕ್ಕೆ ಕಾರಣ ಶ್ರೀಮಂತ ಹೆಣ್ಣನ್ನು ಮದುವೆ ಮಾಡಿಕೊಂಡು ಹೊರದೇಶಕ್ಕೆ ಹೋದನ, ಅಥವಾ ನಿನಗೆ ಮಾಡಬಾರದು ಅನ್ಯಾಯವನ್ನು ಮಾಡಿ ಇದೇ ಊರಿನಲ್ಲಿ ಮುಖ ತಪ್ಪಿಸಿ ತಿರುಗಾಡುತ್ತಿದ್ದಾನ? ಹೇಳವ್ವ ಹೇಳು, ಆ ದುಷ್ಟ ಎಲ್ಲೇ ಇದ್ದರೂ ಸರಿ ಅವನನ್ನು ಹಿಡಿದು ತಂದು ನಿನಗೆ ತಪ್ಪಾಯಿತೆಂದು ಕ್ಷಮೆ ಕೇಳುವಂತೆ ಮಾಡುತ್ತೇನೆ.
ಇಲ್ಲ ಮಗ, ಈ ನಿನ್ನ ತಾಯಿಗೆ ಮೋಸ ಮಾಡೋ ಮೋಸಗಾರನಲ್ಲಪ್ಪ ನಿನ್ನ ತಂದೆ. ಸತಿ ಸರ್ವಸ್ವ ಅಂತ ತಿಳಿದುಕೊಂಡು ಧರ್ಮದಿಂದ ಬಾಳು ಸಾಗಿಸುತ್ತಿರುವಾಗ ಭಯಂಕರವಾದ ಭರ ಸಿಡಿಲು ಒಂದು ಬಂದು ಅವರ ಹೃದಯಕ್ಕೆ ಬಡಿದು ಅಪ್ಪಳಿಸಿತ್ತು. ಆಗ ನಿನ್ನ ತಂದೆ ನನ್ನನ್ನು ಕೈ ಬಿಟ್ಟು ನಿನ್ನನ್ನು ಕೈ ಬಿಟ್ಟು ಕೈಲಾಸ ವಶವಾದರಪ್ಪ, ಕೈಲಾಸ ವಶವಾದರು.
ಅವ್ವ, ನನ್ನ ತಂದೆ ನನ್ನನ್ನು ಬಿಟ್ಟು ಕೈಲಾಸವಾಸಿವಾದರ.
ನಿನ್ನ ತಂದೆ ನಮ್ಮನ್ನು ಕೈ ಬಿಟ್ಟು ಮರಳಿ ಬಾರದ ಜಾಗಕ್ಕೆ ಹೋಗಿಬಿಟ್ರಪ್ಪ.
ನಿಲ್ಲಿಸಮ್ಮ ಈ ನಿನ್ನ ಕಣ್ಣೀರಿನಾಟ ನಾಟಕವನ್ನು. ಇದ್ದ ವಿಷಯವನ್ನು ಇದ್ದಂಗೆ ಹೇಳಿದರೆ ನನ್ನ ಮಗನಿಂದ ಏನಾದರೂ ಅನಾಹುತ ಆಗಬಹುದೆಂದು ನನಗೆ ಸುಳ್ಳು ಹೇಳುತ್ತಿದ್ದೀಯಾ? ನೋಡಮ್ಮ, ಇದು ಭಾರತ. ಈ ಭಾರತದ ಸಂಸ್ಕೃತಿಯ ಪ್ರಕಾರ ಗಂಡ ಸತ್ತ ಮರುಕ್ಷಣವೇ ಮುತ್ತೈದೆಯಾಗಿ ಕಂಗೊಳಿಸುತ್ತಿರುವ ಆ ಹೆಣ್ಣಿನ ಹಣೆಯ ಮೇಲಿರುವ ಕುಂಕುಮ, ಕೈಯಲ್ಲಿರುವ ಹಸಿರು ಬಳಿ, ಕಾಲಲ್ಲಿರುವ ಕಾಲುಂಗುರವನ್ನು ತೆಗೆಯುತ್ತಾರೆ. ಆದರೆ ನೀನು ಅದೆಲ್ಲವನ್ನು ತೆಗೆಯಲಾರದೆ ಈ ಸಮಾಜದಲ್ಲಿ ಗರತಿಯಾಗಿ ತಲೆ ಎತ್ತಿ ತಿರುಗುತ್ತಿದ್ದೀಯಲ್ಲ, ಯಾಕೆ ಯಾಕೆ ಯಾಕೆ? ಹಣ ಹಣ ಗಳಿಸುವುದಕ್ಕಾಗಿ ಇಲ್ಲ ದುಡ್ಡು ಮಾಡಿ ಜೀವನ ಸಾಗಿಸುವುದಕ್ಕಾಗಿ? ಹೊಡೆ ಮಾ ಹೊಡೆ. ಗಂಡ ಸತ್ತರು ಮುತ್ತೈದೆ ಎಂದು ತಿರುಗುವ ವ್ಯಭಿಚಾರಿ ಎಂದು ಈ ಸಮಾಜಕ್ಕೆ ಆತನು ಹೊಡೆಯ. ಹೇಳಮ್ಮ, ನನ್ನ ತಂದೆ ನನ್ನನ್ನು ಬಿಟ್ಟು ಹೋಗೋದಕ್ಕೆ, ಕೊಲೆ ಹೋಗೋದಕ್ಕೆ ಏನು ಕಾರಣ ಹೇಳಮ್ಮ?
ಹೇಳು.
ಮೈಲಾರಿ, ನಿನ್ನ ಮಾನ ಅಭಿಮಾನ ಕಳೆಯಬೇಕು ಅಂತ ನಾನು ಈ ರೀತಿ ಮಾಡಿಲ್ಲಪ್ಪ. ನಾನು ಹೀಗೆಲ್ಲ ಮಾಡಿದ್ದು ನನ್ನಲ್ಲಿರೋ ಸೇಡಿಗಾಗಿ. ಆ ಸೇಡನ್ನು ತೀರಿಸಿಕೊಡ್ಬೇಕು ಅಂತ ಈ ಸಮಾಜದ ಜನ ನನಗೇನೇ ಮಾತನಾಡಿದ್ರು ಕೂಡ ಅದೆಲ್ಲವನ್ನು ಸಹಿಸಿಕೊಂಡು ಇಪ್ಪತ್ತೈದು ವರ್ಷದಿಂದ ಕಾಲ ಕಳೆಯುತ್ತಿದ್ದೇನೆ ಮಗ, ಕಾಲ ಕಳೆಯುತ್ತಿದ್ದೇನೆ.
ಏನು ಸೇಡ? ಯಾವ ಸೇಡಮ್ಮ? ಯಾರ ಮೇಲೆ ಸೇಡು? ಯಾವ ಕಾರಣಕ್ಕಾಗಿ ಸೇಡು? ನೀನು ಇಪ್ಪತ್ತೈದು ವರ್ಷಗಳಿಂದ ಗಂಡ ಸತ್ತರೆ ಮುತ್ತೈದೆಯಾಗಿ ಇದ್ದಿದ್ದು ಸೇಡಿಗಾಗಿಯೇ.
ಹೌದು ಮಗ, ನಾನು ಮುತ್ತೈದೆಯಾಗಿ ಇರುವುದು ಸೇಡಿಗಾಗಿ. ಮಗ, ಇದ್ದ ವಿಷಯವನ್ನು ಇಂದು ನಾನಿನ್ನ ಮುಂದೆ ಬಿಚ್ಚಿ ಹೇಳುವೆ. ನಿನ್ನ ತಂದೆಯೊಬ್ಬ ಧೈರ್ಯಶಾಲಿ. ಕೆಟ್ಟವರನ್ನ ಕಂಡರೆ ಕೆಂಡ ಕಾರೋ ಕ್ರೋಧಾಗ್ನಿ ಅಂತ ನಿಷ್ಠಾವಂತರಿಗೆ ಕಷ್ಟ ಕೊಟ್ಟು ಅವರನ್ನು ಕೊಲೆ ಮಾಡಿಬಿಟ್ರಪ್ಪ ರಾಕ್ಷಸರು.
ಅಮ್ಮ, ಏನ್ ಹೇಳ್ತಾ ಇದೀಯಮ್ಮ? ಧರ್ಮ ನಿಷ್ಠೆಯಾದ ನನ್ನ ತಂದೆಯನ್ನು ಕೊಲೆ ಮಾಡಿದರ? ಯಾರ ಮಾವನು? ಎಲ್ಲಿದ್ದಾನೆ? ನಮ್ಮ ಊರಲ್ಲಿದ್ದಾನೋ, ನಮ್ಮ ತಾಲೂಕಿನಲ್ಲಿದ್ದಾನೋ, ನಮ್ಮ ಜಿಲ್ಲೆಯಲ್ಲಿದ್ದಾನೋ? ನನ್ನ ತಂದೆಯನ್ನು ಕೊಂದು ನಿನಗೆ ಕೆಟ್ಟ ನಡೆದಿದ್ದ ಆ ದುಷ್ಟ ನನ್ನ ಮಗ ಎಲ್ಲೇ ಇದ್ದರೂ ಸರಿ, ಅವನನ್ನು ಎಳೆದು ತಂದು ನೀನು ಮನ ಬಂದಂತೆ ಆಗಿ ನಿನ್ನ ಮನಸ್ಸಿಗೆ ತೃಪ್ತಿ ಆಗುವಂತ ಶಿಕ್ಷೆ ಕೊಡದಿದ್ದರೆ ನನ್ನ ಹೆಸರು ಮೈಲಾರನೇ ಅಲ್ಲ.
ಗೊತ್ತು ಮಗ, ಗೊತ್ತು. ನೀನು ಸೇಡು ಸಾಧಿಸೋ ಸರದಾರ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಮಗ. ನಿನ್ನ ತಂದೆಯ ಮಾತಿನಂತೆ ಮಾರ್ಚ್ ಮೂರರಂದು ಬೆಳಗ್ಗೆ ಐದು ಗಂಟೆಗೆ ಆ ಪಾಪಿಗಳು ಎಲ್ಲೇ ಇದ್ರು ಅವರನ್ನು ಹಿಡಿದುಕೊಂಡು ಬಂದು ಅವರನ್ನು ಕೊಲೆ ಮಾಡಿ ಅವರ ರಕ್ತದಿಂದ ನಿಮ್ಮ ತಂದೆಯ ಭಾವಚಿತ್ರಕ್ಕೆ ನೈವೇದ್ಯ ಹಿಡಿಯಬೇಕು. ಆಗ ನಾನು ನಿಮ್ಮ ತಂದೆಗೆ ಕೊಟ್ಟ ಮಾತಿನಂತೆ ಈ ಮುತ್ತೈದೆತನವನ್ನು ಕಳೆದುಕೊಂಡು ವಿಧವೆ ಆಗ್ತೀನಪ್ಪ, ವಿಧವೆ ಆಗ್ತೀನಿ.
ಅಮ್ಮ, ಇಂತಹ ಸಣ್ಣ ವಿಷಯಕ್ಕೆ ಇಷ್ಟೊಂದು ವರ್ಷಗಳ ಕಾಲ ಕಾಯಬೇಕಿತ್ತಮ್ಮ. ನಿನ್ನ ಮಗನಿಗೆ ಒಂದೇ ಒಂದು ಮಾತು ಹೇಳಿದರೆ ಸಾಕು, ಅವನು ಸಿ ಎಂ ಎಲ್ ಎ ಆಗಿರ್ಲಿ, ಪಿ ಎಂ ಎಲ್ ಎ ಆಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಎಂ ಪಿನೇ ಆಗಿರ್ಲಿ, ಅಥವಾ ಗ್ರಾಮ ಪಂಚಾಯತಿ ಹೊಲಸು ಮೆಂಬರ್ನೇ ಆಗಿರ್ಲಿ, ಅವನನ್ನು ಹಿಡಿದು ತಂದು ಹರಿಕೆಯ ಕೋಣದಂತೆ ಕತ್ತರಿಸಿ ಹಾಕಿ ಬಿಡುತ್ತಿದ್ದನಮ್ಮ. ಏ ನಿನ್ನ ಮಗ ಮೈಲಾರ್.
ಮಗ, ಅವರನ್ನು ಕತ್ತರಿಸಿ ಹಾಕುವ ಸಮಯ ಇನ್ನು ಕೆಲವೇ ದಿನಗಳಲ್ಲಿ ಇದೆ. ನೀನೀಗ ಸಮಾಧಾನವಾಗಿ ಟಗರಿನ ಕಾಳಗಕ್ಕೆ ಹೋಗಿ ಬಾ. ನೀನು ಮರಳಿ ಬಂದ ಮೇಲೆ ಆ ಕ್ರೂರಿ ಯಾರು ಅಂತ ನಾನೇ ನಿನಗೆ ಹೇಳ್ತೀನಿ ಮಗ.
ಅವ್ವ, ನೊಂದ ನಿನ್ನ ಮನಸ್ಸಿಗೆ ಅರ್ಥ ಮಾಡಿಕೊಳ್ಳದೆ ವ್ಯರ್ಥವಾಗಿ ಮಾತನಾಡಿದ ನನ್ನನ್ನು ಮೊದಲು ಕ್ಷಮಿಸಮ್ಮ, ಕ್ಷಮಿಸು. ಅವ್ವ, ಬರ್ತೀನಿ, ಮರಳಿ ಬರ್ತೀನಿ. ಏ ಮೈಲಾರಿಯನ್ನು ಕರೆದುಕೊಂಡು ಅವನ್ ಯಾವನೇ ಇದ್ದರೋ ಹೇಳು, ಅದು ಯಾವ ಬೇಟೆ ಎಂದು ಗುರುತಿಸಿ ಸಾವಿಗೆ ಸಿದ್ಧನಾಗು ಅಂತ ಹೇಳು. ಇನ್ನು ಮುಂದೆ, ಇನ್ನು ಮುಂದೆ ಅಮ್ಮ, ಏ ನಿನ್ನ ಮಗನ ಯುದ್ಧದ ಇದು ಕೊನೆಯ ಮಾತು. ಬರ್ತೀನಿ ಅವ್ವ, ಬರ್ತೀನಿ. ಆ ಕೆಟ್ಟ ನನ್ನ ಮಕ್ಕಳು ಯಾವ ತಾಯಿಯ ಗರ್ಭದಲ್ಲಿ ಜನಿಸಿದರು ಅದೇ ಗರ್ಭವನ್ನು ಹರಿದು ಆ ಅಡ್ನಾಡಿ ನನ್ನ ಮಕ್ಕಳನ್ನು ತಂದು ಬೆಳಗಿನ ಜಾವ ಐದು ಗಂಟೆ ಕಂಡ್ರು ಸಂಹಾರ ಮಾಡಲಿಲ್ಲ. ನನ್ನ ಹೆಸರು ಮೈಲಾರನೇ ಅಲ್ಲ. ಬರ್ತೀನಿ ಅವ್ವ, ಈ ಮೈಲಾರಿಯನ್ನು ಕರೆದುಕೊಂಡು ಮರಳಿ ಬರ್ತೀನಿ.
ನೋಡಿದ್ರ ಸ್ವಾಮಿ, ನಿಮ್ ಮಗ ಸೇಡಿಗೆ ಪ್ರತಿ ಸೇಡನ್ನ ತೀರಿಸ್ಕೊಳ್ಬೇಕಂತ ಕಾಯ್ತಾ ಇದ್ದಾನೆ. ನೀವೇ ಹೇಳಿದ ದಿನಗಳಲ್ಲಿ ಇನ್ನು ಬರೀ ಏಳೇ ಏಳು ದಿನ ಬಾಕಿ ಇದೆ. ನೀವೇ ಹೇಳಿದ ದಿನದಂದು ಆ ವೀರಪ್ಪ ನಾಯಕ ಹಾಗೂ ಶೂರಪ್ಪ ನಾಯಕನ ಸಂಹಾರ ಮಾಡಿ ನಿಮಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುತ್ತೇನೆ ಸ್ವಾಮಿ, ಉಳಿಸಿಕೊಳ್ಳುತ್ತೇನೆ.